ನಾನು ಅವ್ರ ಹತ್ರ ಸ್ಟೋರಿ ಕೇಳಿದೆ, ಏನಿದು ಅಂತ. ಅವರು ವೋಟರ್ ಲಿಸ್ಟಿಗೆ ಅಪ್ಲೈ ಮಾಡ್ತಾರೆ ಮೊದಲೇ ಬಾರಿ. ಕನ್ಮಂಗಲ ಅಂತ ಅನ್ನುವಂಥ ವಿಲೇಜು, ಕನ್ಮಂಗಲ ಸೀಗೆಹಳ್ಳಿ ಎರಡು ಒಟ್ಟಿಗೆ ಇರ್ತಕ್ಕಂಥ ವಿಲೇಜ್ ಅದು. ಅಲ್ಲಿ ವಾಸ ಇದ್ದಾರೆ, ಈಗ ಸದ್ಯಕ್ಕೆ ಚೆನ್ನೈನಲ್ಲಿದ್ದಾರೆ. ಅಲ್ಲಿ ಫಸ್ಟ್ ಅಪ್ಲೈ ಮಾಡಿದರು, ಎರರ್ ಅಂತ ಬಂತು, ಆಮೇಲೆ ರಿಜೆಕ್ಟ್ ಅಂತ ಬಂತು. ಎರಡನೇ ಸಲ ಅಪ್ಲೈ ಮಾಡಿದರು, ಮೂರನೇ ಸಲ ಅಪ್ಲೈ ಮಾಡಿದರು, ಹಾಗೆ ಬಂತು ಮೂರು ಸಾರಿ. ನಾಲ್ಕನೇ ಸಲ ಅವ್ರ ತಾಯಿ ಹೆಸರು ಹಾಕ್ಬಿಟ್ಟು ಅಪ್ಲೈ ಮಾಡಿದರು, ದೇವ್ರ ಮೇಲೆ ನಂಬಿಕೆ ಇತ್ತು ತಾಯಿ ಮೇಲೆ, ಅದು ರಿಜೆಕ್ಟ್ ಆಯಿತು. ವೋಟರ್ ಲಿಸ್ಟ್ ತೆಗೆದು ನೋಡಿದಾಗ ನಾಲ್ಕು ಹೆಸರು ಬೇರೆ ಬೇರೆ ಬೂತಲ್ಲಿ ಬಂದಿದೆ ಅವರಿಗೆ. ಅದಾದಮೇಲೆ ಫಾರ್ಮ್ ನಂಬರ್ 7ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ ಆನ್ಲೈನಲ್ಲಿ. ಬೂತ್ ನಂಬರ್ 125 ಬಿಟ್ಟು ಉಳಿದ ಕಡೆ ಮೂರು ಕಡೆ ಡಿಲೀಟ್ ಮಾಡಿ ಅಂತ ಅಪ್ಲೈ ಮಾಡಿದ್ದಾರೆ. ವೋಟ್ ಹಾಕಿರೋದು ಒಂದೇ ಕಡೆಗೆ. ಇದು ಗುರು ಕಿರತ್ ಸಿಂಗ್ ಅವರ ಕತೆ. ಆದಿತ್ಯ ಶ್ರೀವಾತ್ಸವ್ ಅಂತ ಇನ್ನೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಉತ್ತರ ಪ್ರದೇಶದ ಲಖನೌನವರು. ಅವರು ಕ್ರೊನಾಲಿಕಲ್ ಆರ್ಡರ್ ವ್ಯತ್ಯಾಸ ಮಾಡಿದ್ದಾರೆ ಬರೆಯೋದ್ರೆ ಅವ್ರದ್ದು ಪ್ರೆಸೆಂಟೇಷನ್ನಲ್ಲಿ ಕನ್ಫ್ಯೂಷನ್ ಮಾಡೋಕ್ಕೆ. 19 ವರ್ಷ ಇದ್ದಾಗ ಲಖನೌನಲ್ಲಿ ವೋಟರ್ ಲಿಸ್ಟ್ನಲ್ಲಿ ಸೇರಿದ್ದಾನೆ ಇವನು. MBA ಮಾಡಿದ್ದಾನೆ. ಆಮೇಲೆ MBA ಮಾಡಿ ಮುಂಬೈನಲ್ಲಿ ಕೆಲಸ ಸಿಕ್ಕಿದೆ. ಮುಂಬೈನಲ್ಲಿ ವೋಟರ್ ಲಿಸ್ಟಲ್ಲಿ ಸೇರಿಸಿದ್ದಾನೆ. ಮುಂಬೈನಿಂದ ಬೆಂಗಳೂರಿಗೆ ಬಂದ. ಬೆಂಗಳೂರಿಗೆ ಬಂದಾಗ ನಾನಾಗಲೇ ಹೇಳಿದೆ, ಪ್ರಿಸ್ಟೇಜ್ ಲೇಕ್ ಸೈಡ್ ಅಪಾರ್ಟ್ಮೆಂಟ್ ಅಂತಿದೆ, ಟವರ್ ನಂಬರ್ 39ರಲ್ಲಿ ಇದ್ದ. ಅವಾಗ ಅಸೆಂಬ್ಲಿಗೆ ವೋಟ್ ಹಾಕಿದ್ದಾನೆ. ಅದೇ ಅಪಾರ್ಟ್ಮೆಂಟಲ್ಲಿ ಫ್ಲ್ಯಾಟ್ ಖರೀದಿ ಮಾಡ್ತಾನೆ. ಫ್ಲ್ಯಾಟ್ ಖರೀದಿ ಮಾಡಿ ಲೋಕಸಭೆಗೆ ವೋಟ್ ಹಾಕಿದ್ದಾನೆ. ಬೇರೆ ಬೇರೆ ಬೂತಲ್ಲಿದೆ. ಅಪಾರ್ಟ್ಮೆಂಟ್ನಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಜನ ಇರೋದ್ರಿಂದ 1000, 1200 ಆದಮೇಲೆ ಹೊಸ ಬೂತ್ ಮಾಡ್ತಾರೆ. ಹಿಂಗಾಗಿ ಬೇರೆ ಬೂತಿಗೆ ಬಂದಿದ್ದಾರೆ, ಅಲ್ಲಿ ವೋಟ್ ಹಾಕಿದ್ದಾರೆ. ಇವನು ಕೂಡ ಫಾರ್ಮ್ ನಂಬರ್ 7 ಹಾಕಿಬಿಟ್ಟು ಚೇಂಜಿಗೆ ಅಪ್ಲೈ ಮಾಡಿದ್ದಾರೆ. ವಿಶಾಲ್ ಸಿಂಗ್ ವಾರಣಾಸಿ ಈ ಎಕ್ಸಾಂಪಲ್ ಕೊಟ್ಟರು. ಇವನು ಮಾರತ್ಹಳ್ಳಿಗೆ ಬಂದ, ಕೆಲಸಕ್ಕೆ ಜಾಯಿನ್ ಆದ, ಬಾಡಿಗೆ ಮನೆಯಲ್ಲಿದ್ದ. ಬೂತ್ ನಂಬರ್ 321ರಲ್ಲಿ ವೋಟ್ ಚಲಾಯಿಸ್ತಾನೆ ಅಸೆಂಬ್ಲಿಗೆ. ಆ ನಂತರ ಸನ್ ಸಿಟಿ ಗ್ಲೋರಿಯಾ ಅಂಥೇಳಿ ದೊಡ್ಡಕಾನಹಳ್ಳಿ ಅಂತಿದೆ ನಮ್ಮಲ್ಲಿ, ಅಲ್ಲಿ ವೋಟನ್ನು ಬದಲಾಯಿಸ್ಕೋತಾನೆ. ಫಾರ್ಮ್ ನಂಬರ್ 7 ಹಾಕ್ಬಿಟ್ಟು ಅಲ್ಲಿಗೆ ತನ್ನ ವೋಟನ್ನು ಬದಲಾಯಿಸ್ಕೋತಾನೆ. ಅದಕ್ಕೆ ಡಾಕ್ಯುಮೆಂಟ್ ಇದೆ ನನ್ನ ಹತ್ರ. ನಾನೇನು ಹೇಳ್ತಾ ಇದ್ದಾನೋ ಎಲ್ಲ ಕಡೆಯೂ ಇಲ್ಲಿ ಡಾಕ್ಯುಮೆಂಟ್ ಇದೆ, ಆಮೇಲೆ ತೋರಿಸ್ತೀನಿ. ಇದು ಅವ್ರು ಮಾಡಿರೋಂಥ ಎರಡನೇ ಎಕ್ಸಾಂಪಲಿನ ಬಗ್ಗೆ ನಾನು ಹೇಳಿರೋದು. ಇನ್ನೊಂದು ಹೇಳಿದ್ದಾರೆ ಅವರು, ಫೇಕ್ ಅಡ್ರೆಸ್ ಕೊಟ್ಟಿದ್ದಾರೆ ಅಂತ. ಫೇಕ್ ಅಡ್ರೆಸ್ ಕೊಟ್ಟಿರೋರು ಎಷ್ಟು ಜನ? 40,009 ಜನ. ಫೇಕ್ ಅಡ್ರೆಸ್ ಅಂದ್ರೆ ಏನು? ಇದರಲ್ಲಿ ಬೂತ್ ನಂಬರ್ 432ರ ಎಕ್ಸಾಂಪಲ್ ಕೊಟ್ಟಿದ್ದಾರೆ ಅವರು, ನನ್ನ ಕ್ಷೇತ್ರದ 432. ಇದರಲ್ಲಿ ಸರ್ ಎಲ್ಲಿಟ್ಟು ಇದೆ ಚೆಕ್ ಮಾಡಿಸಿದೆ ನಾನು, 13 ಜನ ಸಿಕ್ಕಿದ್ದಾರೆ. 13 ಜನರನ್ನು ಕೇಳಿದ್ದೀವಿ, ನಮ್ಮ ಮುಖಂಡರು ಹೋಗಿ ಕೇಳಿದ್ದಾರೆ. ಇವರು ಅಡ್ರೆಸ್ ಕೊಟ್ಟಿದ್ದಾರೆ ಅವಾಗ ವೋಟರ್ ಲಿಸ್ಟ್ ಸೇರಿಸುವಾಗ. ಸೇರಿಸಿಲ್ಲ ಅಂದ್ರೆ ಅವ್ರು ತಪ್ಪಲ್ಲ. 0 0 ಅಂತ ಬಂದಿದೆ, 0 ಅಂತ ಬಂದಿದೆ. ಇದನ್ನು ಕೋಟ್ ಮಾಡಿ 40,009 ಜನ ಅದರಲ್ಲಿ ವ್ಯತ್ಯಾಸಗಳಿದೆ ಇದರೊಳಗೆ ಅಂತ ಹೇಳಿದ್ದಾರೆ. ಇನ್ನೊಂದು ಆರೋಪ ಮಾಡಿದ್ದಾರೆ, ಬಲ್ಕ್ ವೋಟರ್ಸ್. ಬಲ್ಕ್ ವೋಟರ್ಸ್ ಅಂತ ಹೇಳಿ 3 ಕಡೆದು ಎಕ್ಸಾಂಪಲ್ ಹೇಳಿದ್ದಾರೆ. ಒಂದು ಬೆಳ್ಳಂದೂರು ಬೂತ್ ನಂಬರ್ 351 ಅನ್ಸುತ್ತೆ, ಅದರಲ್ಲಿ 4 366 ಇದರಲ್ಲಿ ಸಾರಿ 470 ಬೂತ್ ನಂಬರ್ 80 ಜನ ವೋಟರ್ಸ್ ಇದ್ದಾರೆ ಅಂತ ಹೇಳಿದ್ದಾರೆ.
ಇದರಲ್ಲಿ ಚೆಕ್ ಮಾಡಿದರೆ ವೋಟ್ ಮಾಡಿರೋರೇ 6 ಜನ ಇವರಿದ್ದಾರೆ. ಮತ್ತಲ್ಲಿ ಕೆಲವರಿದ್ದಾರೆ. ಇದು ಹೆಂಗೆ ಬೂತ್ ಇದೆ ಅಂದರೆ, ವಿಡಿಯೋನೂ ಇದೆ ನನ್ನ ಹತ್ರ. ಅಲ್ಲಿ ಆ house number 35 single bedroom ಹೌಸಲ್ಲಿ 80 ಜನ ಇರ್ತಾರ ಅಂತ ಕೇಳಿದಾರೆ ಅವರು. ಸ್ವಲ್ಪ ಗ್ರೌಂಡಲ್ಲಿ ಕೆಲಸ ಮಾಡಿದ್ದಿದ್ರೆ rahul gandhi ಅವ್ರಿಗೆ ಇವೆಲ್ಲ ಅರ್ಥ ಆಗ್ತಿದ್ವೇನೋ.
ಹೋಮ್ವರ್ಕ್ ಮಾಡೋಣ.
ಹಾಂ, ಯಾರೋ ಕೊಟ್ಬಿಟ್ಟಿದ್ದಾರೆ ರೆಡಿ ಮಾಡಿ, ಏನೋ ಎಕ್ಸ್ಪ್ಲೇನ್ ಮಾಡಿಬಿಟ್ರೆ ಅವರು ಪಾಪ. ಇಲ್ಲಿ ಉದ್ದಕ್ಕೂ ಮನೆಗಳಿದ್ದಾವೆ, ರೂಮ್ಗಳಿದೆ, ಉದ್ದಕ್ಕೂ ಇದೆ, ಮನೆಗಳಲ್ಲಿ ವಾಸ ಇದ್ದಾರೆ.
ಶೇರ್ ಮಾಡಿಸ್ತೀವಿ.
ಶೇರ್ ಮಾಡಿ.
ಶೇರ್ ಮಾಡ್ತೀವಿ.
Line house.
ಅಲ್ಲಲ್ಲ, ಅದೊಂದು ಹೋಟೆಲು. ಹೋಟೆಲಲ್ಲಿ ಕೆಲಸ ಮಾಡುವವರು ವೋಟರ್ಸ್ ಆಗ್ಬೋದಾ ಆಗಬಾರ್ದಾ? ಆಗಿದ್ದಾರೆ. ಅವ್ರಿಗೆ ವಸತಿ ಕಲ್ಪಿಸಿದ್ದಾರೆ ಹೋಟೆಲ್ನವರು. ಉದ್ದಕ್ಕೂ ರೂಮ್ಗಳಿದ್ದಾವೆ. ನಂಬರ್ ಮಾತ್ರ 35 ಅಂತ ಎಂಟ್ರಿ ಮಾಡಿದ್ದಾನೆ ನಾನು, ಡಾರ್ಮೆಟ್ರಿ ಥರ. 35ರಲ್ಲಿ ಎಲ್ಲರದ್ದು ಎಂಟ್ರಿ ಇದೆ. ಇನ್ನೊಂದು ಕೇಸು ಹಂಗೆ ಇರೋದು, 3 ಕೇಸ್ ಹಂಗೆ ಇರೋದು. ಒಂದು ಮಾರತಳ್ಳಿಯಲ್ಲಿದೆ, ಶೆಡ್ಗಳಲ್ಲಿದ್ದರು, ಈಗ ಅಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದಾರೆ.
Labour quota.
ಆನಂತರ ಇನ್ನೊಂದು ಬ್ರೇವರಿ ಅಂತ ಹೇಳ್ತಾರೆ ನೋಡಿ, 153 ಬ್ರೇವರಿ, ಬೂತ್ ನಂಬರ್ 243 ಅದು.
240.